Welcome to my channel. ಇವತ್ತಿನ ವಿಡಿಯೋದಲ್ಲಿ ಈ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಈ ಥರ ಡಿಸೈನ್ ಸ್ಟಿಚ್ ಮಾಡಿರುವಂಥದ್ದು. ಆಮೇಲೆ ಹತ್ತಿರದಿಂದ ತೋರಿಸ್ತೀನಿ, ಕೈಯಲ್ಲಿ ಇಟ್ಕೊಂಡು ತೋರಿಸಿದ್ರೆ ನಿಮಗೆ ಅಷ್ಟೊಂದು ಗೊತ್ತಾಗಲ್ಲ. ಬ್ಯಾಕ್ ಸೈಡ್ ಈ ರೀತಿ ಇದೆ. ಅವ್ರು ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ಫೋಟೋ ಕಳಿಸಿದ್ರಲ್ಲೋ ಅದು ಕೂಡ ಹಾಕ್ತೀನಿ. ಇಲ್ಲಿ ಬೋ ಇದೆ, ಇನ್ನೂ ಫಿನಿಶಿಂಗ್ ಆಗಿಲ್ಲ, ಜಸ್ಟ್ ಪಿನ್ ಹಾಕಿದ್ದೀನಿ, ಸೇಫ್ಟಿ ಪಿನ್ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಒಂದಷ್ಟು ಫ್ರಿಲ್ಗಳು ಬಂದಿದೆ. ಈ ಥರ ಡಿಸೈನ್ ಸ್ಟಿಚ್ ಮಾಡೋದಕ್ಕೆ ಹೇಳಿದರು. ಇದು ಸಿಲ್ವರ್ ಕಲರು, ಕ್ಯಾಮ್ರಾದಲ್ಲಿ ಒಂದು ವೈಟ್ ಕಾಣಿಸ್ತಾ ಇದೆ. ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಬಂದಿದೆ ಕಂಪ್ಲೀಟಾಗಿ ಫಿನಿಶಿಂಗ್ ಆದ ನಂತರ. ಇನ್ನೂ ಉಕ್ಸ್ ಎಲ್ಲ ಹಾಕಬೇಕು, ಉಕ್ಸು ಎಮ್ಮಿಂಗು ಏನಿಲ್ಲ, ಥ್ರೆಡ್ ಪೈಪಿಂಗ್ ಕೊಟ್ಟಿರೋದ್ರಿಂದ ಬ್ಯಾಕ್ ಸೈಡ್ ಈ ಥರ ಬಂದಿದೆ. ಇವ್ರು ಯಾವ ಥರ ಸ್ಟಿಚ್ ಮಾಡಿ ಅಂತ ಹೇಳಿದರು ಅದನ್ನು ಕೂಡ ನಾನು ತೋರಿಸ್ತೀನಿ. ಬ್ರಾಡ್ ಸ್ವಲ್ಪ ಕಡಿಮೆ ಇರಲಿ ಅಂತ ಹೇಳಿದರು ಬ್ಯಾಕ್ ಸೈಡು. ಇದು ಫ್ರಂಟ್ ಸೈಡ್ ಹೇಳಿದರು, ಸ್ಲೀವ್ ಚೇಂಜ್ ಹೇಳಿದರು, ಅದೇ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಬ್ರಾಡ್ ಇದೆ, ಬ್ರಾಡ್ ಕಡಿಮೆ ಮಾಡಿದ್ದೀನಿ. ಇದು ಅಳತೆ ಬ್ಲೌಸು, ಜಸ್ಟ್ ಹಾಗೆ ತೋರಿಸಿದೆ. ಸೇಮ್ ಅವರು ಈ ಥರ ಕೇಳಿದರು. ಆಮೇಲೆ ಇದರಲ್ಲಿ ಕಪ್ಸ್ ಇದೆ, ಕಪ್ಸ್ ಏನು ಬೇಡ ಅಂತ ಹೇಳಿದರು. ನೆಕ್ಸ್ಟು ಇದು ಈ ಥರ ಇದೆ, ಬ್ಯಾಕ್ ಸೈಡು ಹ್ಯಾಂಡ್ ಎಂಬ್ರಾಯ್ಡ್ರಿ ಈ ಥರ ಇದೆ. ಇವತ್ತೊಬ್ಬರು ಕಸ್ಟಮರ್ ಬಂದಿದ್ದರು, ಯೂಟ್ಯೂಬ್ ಚಾನಲ್ ನೋಡಿ ಸುಮನಹಳ್ಳಿಯಿಂದ ಬಂದಿದ್ದರು. ಅವ್ರ ಹೆಸರು ಲಲಿತಾ ಅಂತ. ನಾನು ಮನೆಗೆ ಊಟಕ್ಕೆ ಹೋಗಿದ್ದೆ, ಅವಾಗ ಬಂದರು ಅವರು. ಹೇಳಿದರು ಶಂಕರ ಹಾಸ್ಪಿಟಲಲ್ಲಿ ನಿಮ್ಮ ಮನೆಯವ್ರನ್ನ ತೋರಿಸಿದ್ರಲ್ವ, ನಾನು ಕೂಡ ಅಲ್ಲಿ 2 ವರ್ಷ ನೋಡಿಬಿಟ್ಟು ಅದೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ. ಭೂಮಿ ಮೇಲೆ ನರಕ ಅಂದ್ರೇ ಕ್ಯಾನ್ಸರ್ ಹಾಸ್ಪಿಟಲು ಆ ಥರ ಎಲ್ಲ ಹೇಳಿದರು. ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡಿದ್ವಿ. ಅದಾದಮೇಲೆ ಬ್ಲೌಸ್ ಕೊಟ್ಟು ಹೋದರು. ಒಂದು ಅರ್ಧ ಗಂಟೆ ಜರ್ನಿ. ಕೇಳಿದರು ನನ್ನ ಅಡ್ರೆಸ್ಸು, ಈ ಥರ ಬರ್ತಾಯಿದ್ದೀನಿ, ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು, ತುಂಬ ಇದೆ ಅಂತ ಎಲ್ಲ ಹೇಳಿದರು. ಸರಿ ಬನ್ನಿ ಅಂತ ಹೇಳಿದೆ, ಅಡ್ರೆಸ್ ಎಲ್ಲ ಹೇಳಿದೆ. ಬಂದು ಕೊಟ್ಟೋದ್ರು, ಇವಾಗ ತಾನೇ ಬಂದು ಕೊಟ್ಟೋದ್ರು. ಇದು ಸೀರೆ ಅವ್ರು ಕೊಟ್ಟೋಗಿರುವಂಥದ್ದು. ಈ ಬ್ಲೌಸ್ ಯಾವ ಡಿಸೈನ್ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ ಅಂತಂದರೆ, ಅವ್ರಿಗೆ ಡಿಸೈನ್ ಎಲ್ಲ ಸ್ಟಿಚ್ ಮಾಡಿಸಿಲ್ವಂತೆ, ನೀವು ಯಾವ್ದು ಹೇಳ್ತೀರೋ ಅದನ್ನು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿ ಬನ್ನಿ ಅಂತ ಹೇಳಿದ್ದೀನಿ. ವಿತಿನ್ 1 ಡೇದಲ್ಲಿ ನಾನು ಕೊಟ್ಬಿಡ್ತೀನಿ ಅಂತ ಹೇಳಿದೆ. ನಾಳೆ ಬರ್ತಾರೆ, ಅಷ್ಟೊತ್ತಿಗೆ ಈ ಬ್ಲೌಸ್ ನಾನು ರೆಡಿ ಮಾಡಬೇಕು. ಮೀಡಿಯಮ್ ಸೈಜು, 36 ಸೈಜ್ ಇರ್ಬೋದು. ಇದು ಮೆಜರ್ಮೆಂಟ್ ಬ್ಲೌಸು. ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ.
ಸ್ಟಿಚಿಂಗ್ ಕೂಡ ಮಾಡಿದ್ದಾಯಿತು. ತುಂಬ ಸಿಂಪಲ್ಲಾಗಿ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಅವರಿಗೆ ತುಂಬ ಇಷ್ಟ ಆಯಿತು ಕೂಡ. ನೆಕ್ಸ್ಟ್ ಡೇ ಬಂದು ತೊಗೊಂಡೋಗಿ ವೇರ್ ಮಾಡಿ ಹೇಳಿದರು, ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಅಂತ ಹೇಳಿದರು. ನೆಕ್ಸ್ಟು ಇದು ನಮ್ಮ ತಂಗಿ ಕಡೆಯಿಂದ ಬಂದಿರುವಂಥ ಒಂದು ಸೀರೆ, ಬೇಬಿ ಕುಚ್ಚು ಹಾಕೋದಕ್ಕೆ ಕೊಟ್ಟಿದ್ದರು ತಂಗಿ. ನೆಕ್ಸ್ಟು ಇನ್ನೊಂದು ಸೀರೆ ಕೂಡ ಇದೆ. ಈ ಸೀರೆಗೂ ಕೂಡ ಬೇಬಿ ಕುಚ್ಚು ಹಾಕ್ಸೋದಕ್ಕೆ ಕೊಟ್ಟಿದ್ದರು. ತಂಗಿ ಕಡೆಯೂ ಇದ್ದಾರೆ ಕಸ್ಟಮರು ಕುಚ್ಚು ಕಟ್ಟೋರು, ಅವರು ಬ್ಯುಸಿ ಇದ್ರಂತೆ, ಹಾಗಾಗಿ ನನ್ನ ಕಡೆ ಕೊಟ್ಟಿದ್ದರು. ನನ್ನ ಕಡೆ ಕುಚ್ಚು ಕಟ್ಟೋರಿಗೆ ನಾನು ಕೊಟ್ಟಿದ್ದೆ. ಇದು ನನ್ನದೇ ಬ್ಲೌಸು. ಥ್ರೆಡ್ ಪೈಪಿಂಗ್ ಕೊಟ್ಟು ಫಸ್ಟ್ ಟೈಮ್ ನಾನು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ನಾರ್ಮಲ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ಕೊಳ್ತಿದ್ದೆ. ನನಗೆ ಹೆವಿ ಡಿಸೈನು ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಇದು ಸಿಂಪಲ್ಲಾಗಿ ಈ ಥರ ಥ್ರೆಡ್ ಪೈಪಿಂಗು ಮತ್ತು ಎಮ್ಮಿಂಗು, ಅದಾದಮೇಲೆ ಥ್ರೆಡ್ಡಲ್ಲಿ ಎಂಬ್ರಾಯ್ಡ್ರಿ ಮಾಡಿಸ್ಕೊತೀನಿ. ಬಾಲ್ ಚೈನು, ಸ್ಟೋನ್ ಚೈನು ಆ ಥರದ್ದೆಲ್ಲ ಹಾಕ್ಸಲ್ಲ. ಆಮೇಲೆ ಪ್ಯಾಚ್ ವರ್ಕ್ ಕೂಡ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಈ ಥರ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೊಳ್ತೀನಿ. ಇದು ನನ್ನದೇ ಬ್ಲೌಸು. ಸಾಧ್ಯ ಆದರೆ ವೇರ್ ಮಾಡಿ ಕೂಡ ತೋರಿಸ್ತೀನಿ. ಪರ್ಫೆಕ್ಟಾಗಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ.
ಸ್ಟಿಚ್ ಮಾಡಿಕೊಂಡಿರುವಂಥ ಬ್ಲೌಸ್ ನೋಡಿದ್ರಲ್ವ, ಇವಾಗ ವೇರ್ ಮಾಡಿದ್ದೀನಿ ನೋಡಿ. ಈ ಥರ ಫಿನಿಶಿಂಗ್ 38 ಸೈಜ್ ಬ್ಲೌಸ್ ಇದು. ಫಸ್ಟ್ ಟೈಮ್ ನಾನು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಥ್ರೆಡ್ ಪೈಪಿಂಗ್ ಕೊಟ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಎಲ್ಲ. ವೇರ್ ಮಾಡಿ ತೋರಿಸಿದ್ದೀನಿ.
ನೆಕ್ಸ್ಟು ಅದಾದಮೇಲೆ ಇದು ಕೂಡ ಒಂದು ಬ್ಲೌಸು. ಇದು 48 ಸೈಜ್ ಬ್ಲೌಸು. ಇವರು ಬೇರೆ ಬೇರೆ ಡಿಸೈನ್ ಹೇಳಿದರು, ಬಟ್ ಪೀಸ್ ಸಾಲದೆ ಬಂತು. ಬಾರ್ಡ್ರಲ್ಲಿ ಡಿಸೈನ್ ಮಾಡೋಕ್ಕೆ ಹೇಳಿದರು. ಬಾರ್ಡ್ರನ್ನ ಲೆಸ್ ಮಾಡಿದ್ರೆ ಬ್ಲೌಸ್ ಸಾಲದೆ ಬಂತು. ಹಾಗಾಗಿ ಸಿಂಪಲಾಗಿ ಸ್ಟಿಚ್ ಮಾಡಿದ್ದೀನಿ. ಆ ಬ್ಲೌಸ್ದ ಸೀರೆ ಬಂದು ಇದು. ಇದಾದಮೇಲೆ ಇದು ನಮ್ಮಮ್ಮ ಅವ್ರದ್ದು ಬ್ಲೌಸು. ನಾನು ಸೀರೆ ಆಮೇಲೆ ತೋರಿಸ್ತೀನಿ. ಇವ್ರದ್ದು ಕೂಡ same first time thread piping ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಅಮ್ಮ ನನಗೆ ಕಳಿಸಿದ್ರು ಸೀರೆನ. ನಾನು ಇತ್ತೀಚೆಗೆ ಸೀರೆಗಳು ಜಾಸ್ತಿ ವೇರ್ ಮಾಡಲ್ಲ, ಯಾಕಂದರೆ ಹೊರಗಡೆ ತುಂಬ ಓಡಾಡೋದಿರುತ್ತೆ. ಲೈನಿಂಗ್ ತರೋದು, ತರಕಾರಿ, ನೀರು, ಈ ಥರ ಹೊರಗಡೆ ಕಂಪ್ಲೀಟ್ ಕೆಲಸ ಎಲ್ಲ ನನ್ನದೇ ಇರುತ್ತಲ್ವ. ಅವಾಗಂದರೆ ಅರ್ಧ ಕೆಲಸ ಹೊರಗಡೆಯಿಂದ ನಮ್ಮ ಮನೆಯವರು ಕೂಡ ಮಾಡ್ತಿದ್ರು. ಹಾಗಾಗಿ ಇದೆರಡು ಬ್ಲೌಸ್ ಕೂಡ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಚಿಂಗ್ ಆದಮೇಲೆ ಕೂಡ ನಾನು ತೋರಿಸ್ತೀನಿ. ಅದಾದಮೇಲೆ ನೆಕ್ಸ್ಟ್ ಇದು ಒಂದು ಬ್ಲೌಸು. ಇದಕ್ಕಿನ್ನೂ ಟೈಯಿಂಗ್ ಕೊಡಬೇಕು, ಟೈಯಿಂಗ್ ಕೊಟ್ಟಿಲ್ಲ. ಇದು ಕೂಡ ಅಷ್ಟೇ 48 ಸೈಜು. ಇವರು ಲಾಸ್ಟ್ ಟೈಮ್ ಎರಡಲ್ಲ ಮೂರು ಬ್ಲೌಸು ಸ್ಟಿಚ್ ಮಾಡಿಸಿದ್ರು, ತುಂಬ ಚೆನ್ನಾಗಾಗಿದೆ ಅಂತ. ಈ ಸಲ 6 ಬ್ಲೌಸ್ ಏನೋ ತಂದಿದ್ದರು, 4 ತುಂಬ ಸಾಲ್ಟೇಜ್ ಇತ್ತು. ಹಾಗಾಗಿ ಇದು ಸಾಕಾಗಲ್ಲ, ಎಕ್ಸ್ಟ್ರಾ ಪೀಸ್ಗಳು ಬೇಕಾಗುತ್ತೆ ಅಂತ ಹೇಳಿ ವಾಪಸ್ ಕೊಟ್ಟಿದ್ದೀನಿ. ತೊಗೊಂಡು ಬಂದಿದ್ದಾರಂತೆ, ಇನ್ನೂ ಕೊಟ್ಟಿಲ್ಲ. ಕೊಟ್ಟಾದಮೇಲೆ ಸ್ಟಿಚಿಂಗ್ ಮಾಡಿ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ಕೂಡ ನಾನು ತೋರಿಸ್ತೀನಿ. ಬನ್ನಿ ನೆಕ್ಸ್ಟ್ ಡೇ ನೋಡ್ಕೊಂಬರೋಣ.
ನಮ್ಮ ತಾಯಿಯವರಿಗೆ ಸ್ಟಿಚ್ ಮಾಡಿರುವಂಥ ಮೊದಲ ಬ್ಲೌಸ್ ಇದು. ಹಳೆ ಟೈಲರಿಂಗ್ ಶಾಪಲ್ಲಿ ನಾನು ಅಮ್ಮನಿಗೆ ಮೊದಲು ಸ್ಟಿಚ್ ಮಾಡಿ ನೆಕ್ಸ್ಟ್ ಬೇರೆ ಕಸ್ಟಮರ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೆ ಹಳೆ ಟೈಲರಿಂಗ್ ಶಾಪಲ್ಲಿ. ಅಪ್ಪನೂ ಕೂಡ ಪೂಜೆಗೆ ಬಂದಿದ್ದರು, ಹಾಗಾಗಿ ಊರಿಗೆ ಹೋಗಬೇಕಾಗಿತ್ತು ಅವರು. ಒಂದು 2 ದಿನ ಬ್ಲೌಸು ಸ್ಟಿಚ್ ಮಾಡೋದಕ್ಕೋಸ್ಕರ ಇರಿಸ್ಕೊಂಡು ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇವಾಗ ಒಂದು ತಿಂಗಳಾದಮೇಲೆ ಅಮ್ಮನಿಗೆ ಸ್ಟಿಚ್ ಮಾಡಿದ್ದೀನಿ. ನನಗೆ ಕಲಿಸಿದ್ರು ಅಮ್ಮ. ಇತ್ತೀಚೆಗೆ ನಾನು ಸೀರೆಗಳು ಹಾಕೊಳ್ಳಲ್ಲ, ಯಾಕಂದರೆ ಹೊರಗಡೆ ತುಂಬ ಓಡಾಡೋದಿರುತ್ತೆ. ಹಾಗಾಗಿ ನಾನು ಸೀರೆ ಕಂಫರ್ಟಬಲ್ ಅನಿಸಲ್ಲ, ಯಾವಾಗಲೂ ಒಂದ್ಸಲ ಹಾಕ್ತೀನಿ. ಅಮ್ಮನಿಗೂ ಕೂಡ ಈ ಥರ ಸೀರೆಗಳು ಇಷ್ಟ, ಅದಕ್ಕೋಸ್ಕರ ಸ್ಟಿಚ್ ಮಾಡಿದ್ದೀನಿ. ಥ್ರೆಡ್ ಪೈಪಿಂಗ್ ಕೊಟ್ಟು ಫಸ್ಟ್ ಟೈಮ್ ಸ್ಟಿಚ್ ಮಾಡಿದ್ದೀನಿ ಅದು. ಹಾಗೆ ಇದು ಕೂಡ 2 ಬ್ಲೌಸ್ ಅಮ್ಮನಿಗೆ ಸ್ಟಿಚ್ ಮಾಡ್ತಾ ಇದ್ದೀನಿ.
ಕಾಟನ್ ಬ್ಲೌಸು. ಇದಕ್ಕೂ ಕೂಡ ಸೇಮ್ ಕಾಂಟ್ರಾಸ್ಟಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತೀನಿ. ಸ್ಟಿಚಿಂಗ್ ಆದಮೇಲೆ ಕೂಡ ನಾನು ತೋರಿಸ್ತೀನಿ.
ಸ್ಟಿಚಿಂಗ್ ಕೂಡ ಆಗಿದೆ. ಇನ್ನೂ ಸ್ವಲ್ಪ ಸ್ಟಿಚಿಂಗ್ ಬ್ಯಾಲೆನ್ಸ್ ಇದೆ. ಇದು ಕಂಪ್ಲೀಟಾಗಿ ಸ್ಟಿಚಿಂಗ್ ಆಗಿದೆ. ಈ ಥರ ಫಿನಿಶಿಂಗ್ ಬಂದಿದೆ. ಇದು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ.
ಅದಾದಮೇಲೆ ಇದು ನಮ್ಮ offline tailoring class student stitch ಮಾಡಿರುವಂಥದ್ದು ಮಾಲಾ. ಇವಾಗ ಕರೆಕ್ಟಾಗಿ ಅವರು ಬರೋದಕ್ಕೆ ಒಂದು ತಿಂಗಳಾಯಿತು. ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಾ ಇದ್ದಾರೆ. ಇವಾಗ ಡ್ರೆಸ್ಗಳು ಪ್ರಿನ್ಸಸ್ ಕಟ್ಟುವುದೆಲ್ಲ ಕಲಿತಾ ಇದ್ದಾರೆ. ಇದು ಅವರದೇ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದಾರೆ. ಈ ಥರ ಸ್ಟಿಚ್ ಮಾಡೋದು ಹೇಗೆ, ಇದನ್ನು ನಾನು ಸ್ಟಿಚ್ ಮಾಡ್ಕೊತೀನಿ ಅಂದರು. ನೋಡಿ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇವಾಗ ಅವ್ರ ಮಕ್ಕಳಿಗೆ ಶರ್ಟು ಮತ್ತು ಬ್ಲೌಸ್ಗಳು ಆ ಥರದ್ದೆಲ್ಲ ಸ್ಟಿಚ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಸ್ಟಿಚ್ ಮಾಡಿರುವಂಥ ಬ್ಲೌಸ್. ನೆಕ್ಸ್ಟು ಇದು ಒಂದು ಹೊಸ ಕಸ್ಟಮರ್ ಕೊಟ್ಟಿರುವಂಥ ಪ್ಲೇನ್ ಬ್ಲೌಸ್ ಇದು. ಆಮೇಲೆ ಲಾಸ್ಟಲ್ಲಿ ಒಂದು 3 ಬ್ಲೌಸ್ ಇದೆ. ಟೋಟಲಾಗಿ 4 ಬ್ಲೌಸ್ ಕೊಟ್ಟಿದ್ದರು. ಅದರಲ್ಲಿ ನಾನು ಒಂದು ಮಾತ್ರ ಸ್ಟಿಚ್ ಮಾಡಿಕೊಡ್ತೀನಿ, ನಿಮಗೆ ಸೆಟ್ ಆದರೆ ಮಾತ್ರ ಅದು 3 ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ಇದು ಒಂದು ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕು. ಸ್ಟಿಚಿಂಗ್ ಕೂಡ ಮಾಡಿಕೊಟ್ಟಾಯಿತು. ಈಗ ಅದು ಚೆನ್ನಾಗಾಗಿದೆ. ಇನ್ನೂ 3 ಬ್ಲೌಸ್ ಇದೆಯಲ್ವ, ಅದನ್ನು ಕೂಡ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಇದು ಲಂಗ ಬ್ಲೌಸು ಅಳತೆಗೆ ಕೊಟ್ಟಿರುವಂಥದ್ದು. ನೆಕ್ಸ್ಟು ಇದು ಸ್ಟಿಚ್ ಮಾಡಬೇಕು. ಕಟಿಂಗ್ ಎಲ್ಲ ಮಾಡಿಟ್ಟಿದ್ದೆ ನಾನು ಸಾಯಂಕಾಲ. ಇದು ಸ್ಕರ್ಟ್, ಅಂಬ್ರೆಲಾ ಸ್ಕರ್ಟ್ ಬರುತ್ತೆ. ಇದು ಮೇಲೆ ಬ್ಲೌಸ್ ಡಿಸೈನ್ ಇದೆ, ಇದನ್ನು ನಾನು ತೋರಿಸ್ತೀನಿ. ಸ್ಲೀವ್ಗೂ ಡಿಸೈನ್ ಇದೆ, ವಿತ್ ಬ್ಯಾಕ್ ಸೈಡ್ ಕೂಡ ಡಿಸೈನ್ ಇದೆ. ತೋರಿಸ್ತೀನಿ, ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ವೆಲ್ವೆಟ್ ಸ್ಕರ್ಟ್ ಕಾಣ್ತಾ ಇದೆಯಲ್ವ, ಅದನ್ನು ಸ್ಟಿಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಕ್ಲೋಸಪ್ಪಲ್ಲಿ ಕೂಡ ತೋರಿಸ್ತೀನಿ.
ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ. ತುಂಬ ಲೆಂತ್ ಇದೆ ಇದು.
ಈಗ ಅದರದ್ದು ಒಂದು ಬ್ಲೌಸು ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಇದನ್ನು ಕೂಡ ಯಾವ ಥರ ಬಂದಿದೆ ಅಂತ. ಇದು ವೆಲ್ವೆಟ್ ಸ್ಕರ್ಟಿಗೆ ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸು. ಈ ಥರ ಸ್ಲೀವ್ಗೆ ಡಿಸೈನ್ ಮಾಡೋದಕ್ಕೆ ಹೇಳಿದರು, ಅಂದರೆ ಸ್ಕರ್ಟಿಗೆ ಮ್ಯಾಚ್ ಆಗಲಿ ಅಂತ. ಮುಂದೆ ಪ್ರಿನ್ಸಸ್ ಕಟ್ ಇದೆ, ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಇದೆ. ಇನ್ನೂ ಹುಕ್ಸ್ ಎಲ್ಲ ಹಾಕಿಲ್ಲ, ಜಸ್ಟ್ ಒಂದು ಸೂಜಿ ಹಾಕಿದ್ದೀನಿ ನಾನು, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ ಅದು. ಬ್ಯಾಕ್ ಸೈಡ್ ಯಾವ ಶೇಪು ಸ್ಟಿಚ್ ಮಾಡಿದ್ದೀನಿ ಅದು ಕಾಣಿಸಲ್ಲ, ಅದಕ್ಕೋಸ್ಕರ ಈ ಒಂದು ಡಿಸೈನ್ ಇದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಮ್ಯಾಚಿಂಗ್ ವೇರ್ ಮಾಡಿದಾಗ. ಅದಾದಮೇಲೆ ಇದು ಒಂದು ಕಟ್ ವರ್ಕ್ ಡಿಸೈನ್ ಬ್ಲೌಸ್ ಇದು. ಇದು ಕೈಯಲ್ಲಿ ಇಟ್ಕೊಂಡು ತೋರಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ವೇರ್ ಮಾಡಿದಾಗ ಮತ್ತೆ ಈಗ ಕ್ಲೋಸಪ್ಪಲ್ಲಿ ನಾನು ತೋರಿಸ್ತೀನಿ, ಅವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂದು ಡಿಸೈನ್ ಬ್ಲೌಸು.
ನೆಕ್ಸ್ಟು ಇದು ಕೂಡ ಅಷ್ಟೇ, ಇದು ತುಂಬ ಬ್ರಾಡಾಗಿದೆ. ನಾವು ಯಾವ ಶೇಪು ಸ್ಟಿಚ್ ಮಾಡಿದ್ದೀವಿ ಅದು ಕಾಣಿಸೋದೇ ಇಲ್ಲ. ರೌಂಡ್ ಅನಿಸುತ್ತೆ, ಬಟ್ ಇದು ರೌಂಡ್ ಅಲ್ಲ, ಇದೊಂಥರ ಬೇರೆ ಥರ ಡಿಸೈನ್. ಇದು ಒಂದು ಎರಡು ಒಬ್ಬರದೇ ಬ್ಲೌಸು. ಇವರು 6 ಬ್ಲೌಸ್ ಏನೋ ತಂದಿದ್ದರು. 4 ಬ್ಲೌಸ್ಗೆ ಸ್ಲೀವ್ಗೆ ಆಗಲ್ಲ, ನೀವು ಕಾಂಟ್ರಾಸ್ಟಲ್ಲಿ ಪೀಸ್ ತೊಗೊಂಬನ್ನಿ ಅಂತ ಕಳಿಸಿದ್ದೀನಿ. ಇದೆರಡು ಮಾತ್ರ ಸದ್ಯಕ್ಕೆ ಸ್ಟಿಚ್ ಮಾಡಿದ್ದೀನಿ. ಅದು 4 ತಂದು ಕೊಡ್ತಾರಲ್ವ, ಅದು ನೋಡೋಣ ಯಾವ್ಯಾವ ಡಿಸೈನು ಸ್ಟಿಚ್ ಮಾಡ್ತೀನಿ ಅಂತ. ಹೋದ ತಿಂಗಳು 2 ಸ್ಟಿಚ್ ಮಾಡಿಸ್ಕೊಂಡಿದ್ರು, ಅದು ಕೂಡ ಡಿಫ್ರೆಂಟ್ ಡಿಸೈನ್, ಇದು ಕೂಡ ಡಿಫ್ರೆಂಟ್ ಡಿಸೈನ್ ಇದೆ. ನೆಕ್ಸ್ಟು ಅವ್ರು ಒಟ್ಟಿನಲ್ಲಿ ಸಿಂಪಲಾಗಿ ಹೊಲಿಸ್ಕೊಳ್ಳಲ್ಲ, ಡಿಸೈನಾಗಿ ಹೊಲಿಸ್ಕೊತಾರೆ.
ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಬ್ಲೌಸ್ದು ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ಅದಕ್ಕೆ ಫೋಟೋ ಮಾತ್ರ ನಾನು ಹಾಕಿದ್ದೀನಿ ನೋಡಿ. ಇದು ಕಟ್ ವರ್ಕ್ ಡಿಸೈನ್. ಸ್ಟಿಚಿಂಗ್ ಆದಮೇಲೆ ಈ ಥರ ಫಿನಿಶಿಂಗ್ ಬಂದಿದೆ. ನೆಕ್ಸ್ಟು ಬ್ಲೌಸು ಇದು ಸ್ಕ್ವೇರ್ ನೆಕ್ಕು ಸ್ಟಿಚ್ ಮಾಡೋದಕ್ಕೆ ಹೇಳಿದರು. ಸೀರೆಗೆ ಕುಚ್ಚು ಕೂಡ ಹಾಕೋದಕ್ಕೆ ಹೇಳಿದರು, ಬೇಬಿ ಕುಚ್ಚು. ಕಂಪ್ಲೀಟಾಗಿ ರೆಡಿಯಾಗಿದೆ ಈ ಒಂದು ಬ್ಲೌಸ್ ಕೂಡ. ನೆಕ್ಸ್ಟು ಇನ್ನೊಂದು ಬ್ಲೌಸ್, ತುಂಬ ಸಿಂಪಲ್ ಬ್ಲೌಸ್ ಇದು, ಥ್ರೆಡ್ ಪೈಪಿಂಗ್ ಕೊಟ್ಟು ರೌಂಡ್ ನೆಕ್ಕು ಸ್ಟಿಚ್ ಮಾಡೋದಕ್ಕೆ ಹೇಳಿದರು. ಇವರು ಹೊಸ ಕಸ್ಟಮರು. ಅದಾದಮೇಲೆ ಇವರು ಕೂಡ ಹೊಸ ಕಸ್ಟಮರು, ಇವ್ರಿಗೆ ಈ ಡಿಸೈನ್ ಬೇಕಿತ್ತು ಅಂತ ಹೇಳಿದರು. ಆ ಡಿಸೈನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ.
ಫೆಬ್ರವರಿ ತಿಂಗಳಲ್ಲಿ ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳನ್ನು ತೋರಿಸಿದ್ದೀನಿ. ಹಾಗೆ ಜನವರಿ ತಿಂಗಳಲ್ಲಿ ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗಳನ್ನು ಕೂಡ ನಾನು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಮಾರ್ಚ್ ತಿಂಗಳಲ್ಲಿ ನಾನು ಯಾವುದೆಲ್ಲ ಡಿಸೈನ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.